Hi friends, welcome back to my YouTube channel. ಇವತ್ತು ನಾನೊಂದು ಆರ್ಡರ್ ಮಾಡಿದ್ದೀನಿ ಆನ್ಲೈನಲ್ಲಿ. ಏನಂತ ತೋರಿಸ್ತೀನಿ ನಿಮಗೆ ನೋಡಿ. ಬ್ಲೂ ಡಾಟಿಂದ. ಸೊ ಇದು ಯಾವ ಆ್ಯಪಿಂದ ಮಾಡಿರೋದು, ಏನು, ನಂಗೆ ಹೇಗೆ ಗೊತ್ತಾಯಿತು ಎಲ್ಲನೂ ಹೇಳ್ತೀನಿ. ಸೊ ಕೀಪ್ ವಾಚಿಂಗ್. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಮತ್ತು ಈ ಒಂದು ವಿಡಿಯೋನ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಸೊ ಇವಾಗ ಇದನ್ನು ಓಪನ್ ಮಾಡೋಣ, ಯಾವ ರೀತಿ ಇದೆ ಅಂತ. Blue dart. So ಇದು ನಾನು ಆರ್ಡರ್ ಮಾಡಿರೋದು ಡಿಯೋಡ್ ಆ್ಯಪಿಂದ. ಇದು ಹೋಲ್ಸೇಲ್, ಡಿಯೋಡ್ ಆ್ಯಪ್ ಹೋಲ್ಸೇಲ್ ಅಂತ. ಸೊ ಬ್ಲೂ ಡಾರ್ಟ್ ಅವರು ಬಂದು ಇವತ್ತು ಡೆಲಿವರಿ ಕೊಟ್ಟರು. ಸೊ ಇದರೊಳಗೆ ಏನೆಲ್ಲ ಮಾಡಿದ್ದೀನಿ ಅಂತೇಳಿ ಓಪನ್ ಮಾಡಿ ನೋಡೋಣ. ಸೊ ನಾನು ಟೋಟಲ್ ಮಾಡಿರೋದು 15 ಐಟಮ್ಸು. ಇಷ್ಟು ಚಿಕ್ಕದ್ರಲ್ಲಿ ಬಂದಿದೆ. ಅದು ಎಲ್ಲ ಐಟಮ್ ಇದೆಯಾ ಗೊತ್ತಿಲ್ಲ. ಇಲ್ಲಿ ಏನೋ ಡಿಯೋಡ್ ಆ್ಯಪ್ ಮಿಕ್ಸ್ ಪ್ರಾಡಕ್ಟ್ಸ್ ಒನ್ ಕ್ವಾಂಟಿಟಿ ಅಂತ ತೋರಿಸ್ತಾ ಇದೆ. 15 ಐಟಮ್ ಇದೆಯಾ ಇಲ್ವೋ ಅಂತ ನೋಡೋಣ, ಮತ್ತು ಐಟಮ್ನು ಹೇಗೆ ಬಂದಿದೆ ಅಂತ ನೋಡುವ. ಸೊ ಇದನ್ನು ನಾನು ಆರ್ಡರ್ ಮಾಡಿರೋದು ನನ್ನ ಫ್ರೆಂಡ್ ಒಬ್ಬರು ಸಂಜಿತಾ ವ್ಲಾಗ್ಸ್ ಅಂತ ಹೇಳಿ. ಅವರು ಆಲ್ರೆಡಿ ಇದರಲ್ಲಿ ಆರ್ಡರ್ ಮಾಡಿ ವ್ಲಾಗ್ನ ಹಾಕಿದರು. ಅವರ ಐಟಮ್ಸ್ ಎಲ್ಲ ತೊಗೊಂಡಿದ್ರು, ತುಂಬಾ ಚೆನ್ನಾಗಿದೆ. ಸೊ ಅವರದ್ದು ಕೂಡ ನಾನು ಲಿಂಕನ್ನು ಹಾಕಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ. ಸೊ ನೀವು ಅದರಲ್ಲೂ ಚೆಕ್ ಮಾಡ್ಬೋದು, ಅವರು ಯಾವ ಐಟಮ್ಸ್ ಎಲ್ಲ ಆರ್ಡರ್ ಮಾಡಿದ್ದಾರೆ, ಹೇಗೆ ಬಂದಿದೆ ಅಂತ. ನಾನು ಸ್ವಲ್ಪ ಬೇರೆ ಐಟಮ್ ಆರ್ಡರ್ ಮಾಡಿದ್ದೀನಿ, ನನಗೆ ಯಾವ್ದು ಬೇಕೋ ಅದನ್ನು. ಇವಾಗ ಓಪನ್ ಮಾಡಿ ನೋಡೋಣ. ಇಲ್ಲಿ ಉಲ್ಟಾ ಆರ್ಡರ್ ಮಾಡಿ ಓಪನ್ ಮಾಡ್ತಾ ಇದ್ದೀನಿ. ಅವರದ್ರಲ್ಲೆಲ್ಲ ಪ್ಯಾಕಿಂಗ್ ಎಲ್ಲ ಚೆನ್ನಾಗಿತ್ತು. ಡಬ್ಬ ಅಲ್ಲ, ದೊಡ್ಡದ್ರಲ್ಲಿ ಕೊಟ್ಟಿದ್ರು. ಅಷ್ಟು ಐಟಮ್ ಅವ್ರದ್ರಲ್ಲಿ ಎಷ್ಟು ಐಟಮ್ ಇತ್ತು ಗೊತ್ತಿಲ್ಲ ಕರೆಕ್ಟಾಗಿ, ಸ್ವಲ್ಪನೇ ಇತ್ತು ಅನ್ಸುತ್ತೆ. ದೊಡ್ಡ ಬಾಕ್ಸಲ್ಲಿ ಕೊಟ್ಟಿದ್ರು, ಅಥವಾ ನಂಗೆ ಆಗ ಕಾಣಿದ ಗೊತ್ತಿಲ್ಲ. ನನ್ನದ್ರಲ್ಲಿ ಇಷ್ಟೇ ಸ್ವಲ್ಪ ಇದೆ. ಓ, ಎಲ್ಲ ಇಷ್ಟೆಷ್ಟು ಚಿಕ್ಕ ಚಿಕ್ಕದಿದೆ. ಓ ದೇವರೇ, ಎಲ್ಲ ಇಷ್ಟೆಷ್ಟು ಚಿಕ್ಕ ಚಿಕ್ಕದಿದೆ. ಒಂದೊಂದೇ ಆಗಿ ಓಪನ್ ಮಾಡೋಣ. ಇದು ಫಸ್ಟಿಗೆ ನಾನು ಇದು ಮಾಡಿರೋದು ಅಂತಂದರೆ ಎಂತ, ಮೊಬೈಲ್. ನಾನು ಬರ್ತಿದ್ದೀನ ಮತ್ತು ನನ್ನ ತೆಗೆ ಅಲ್ವಾ, ನನ್ನ ತೆಗೆ ಸೇರಿಸಿ. ಇದು ನಾನು ಎಷ್ಟು, 8 ರುಪೀಸ್ ಅಲ್ಲ, 17 ರುಪೀಸ ಏನೋ ಕೊಟ್ಟಿದ್ದೆ. ಇದು ಬಂದು ಸ್ಟ್ಯಾಂಡು. ಓ ದೇವರೇ, ಇದು ಸ್ಟ್ಯಾಂಡ್ ಅಂತೆ. ಇದರಲ್ಲಿ ಆಣಿ ಕೊಟ್ಟೇ ಇಲ್ಲ ಅವರು. ನಾವು ಆಣಿನ ಒಡೆದು ಇದು ಮಾಡ್ಬೇಕು. ಇವನು ನೋಡಿ ಮೊಬೈಲ್ ಇರ್ತದೆ ಹೇಗೆ ಅಂತ ಹೇಳಿ. ಇದರಲ್ಲಿ ಇದು ಎಂತ ಹೇಳ್ತಾರೆ ಆಣಿಗೆ?
ನಾನೇ ಹೇಳ್ತಾರೆ.
ಹಾ, ಮೊಳೆ. ಅದೇ ಇಲ್ಲ friends. ನಾನು ಗೋಡೆಗೆ ಹೇಗೆ ಹೊಡೆದು ಇದು ಮಾಡುದು ಹೇಳಿ. ಆದ್ರೆ ಚೆನ್ನಾಗಿದೆ, ನೋಡೋಣ. ಮೊಳೆ ಹೊಡೆದ್ರೆ ಓನರ್ ಬಂದು ಹೊಡಿತಾನ ಗೊತ್ತಿಲ್ಲ ನನ್ನ. ಇದು ನೋಡೋಣ, ಟ್ರೈ ಮಾಡ್ತೀನಿ ಆಮೇಲೆ. ಇದಿಲ್ಲ. ಮತ್ತೆ ಇದೊಂದು ಆಯಿಲ್ ನಾನು ಯಾವಾಗಲೂ ಇದರಲ್ಲಿ ಹಾಕೋದು. ಯಾವುದ್ರಲ್ಲಿ ಗೊತ್ತಾ? ಇದೊಂದು ಏನು ಹೇಳ್ತಾರೆ ಅದಕ್ಕೆ? ಕೋಪು. ಕೋಪಿಗೆ ಏನು ಹೇಳ್ತಾರೆ? ಕೋಪು, ಕೋಪು.
ಸೋಪ್ ಅಂತ.
ತೋಪಲ್ಲ ಫ್ರೆಂಡ್ಸ್, ಬೌಲ್, ಬೌಲ್, ಚಿಕ್ಕ ಬೌಲ್, ಬೌಲಿಗೆ ಹಾಕೋದು.
ಫುಡ್ ಆಯಿಲ್ ಅದು.
ಹಾಂ, ಎಲ್ಲ ಕತ್ತರಿಲಿ ಮಾಡೋದು ಆಯಿತಾ ವಿಡಿಯೋ. ಇದು ಅಂದರೆ ಅದರಲ್ಲಿ ಹಾಕಿಟ್ಟಿರ್ತೈತೆ ಆಯಿತಾ. ಹಾಂ, ಇದು ಚೆನ್ನಾಗಿದೆ. ಆಲ್ರೆಡಿ ನನ್ನ ಹತ್ರ ಈ ಥರದೊಂದು ಬ್ರಷ್ ಇದೆ. ಓ, ಈ ಬ್ರಷ್ ಇದೆ. ಗಾಜಿದು ಫ್ರೆಂಡ್ಸ್, ಚೆನ್ನಾಗಿದೆ. ಇದರೊಳಗೆ ರಬ್ಬರ್ ಬಿದ್ದೋಗಿದೆ. ಓ, ಇದು ಇದಕ್ಕೆ ಇದು ನಿಲ್ಲಲ್ಲ ಅನಿಸುತ್ತೆ ಅಲ್ಲ?
ಹಾಂ.
ಹಾಂ, ಇಲ್ಲ ಇಲ್ಲ, ನಿಲ್ಲುತ್ತೆ.
ಅದೇನದ?
ಇಲ್ಲ. ಮತ್ತು ಇಲ್ಲೊಂದು ಚಿಕ್ಕ ಹೋಲಿದೆ, ಅದು ಈ ಥರ ಇಟ್ಕೊಬೇಕಂತೆ. ನಾನು ನಿಮಗೆ ತೋರಿಸ್ತೀನಿ ಎಷ್ಟೆಷ್ಟು ಪ್ರೈಸ್ ಅಂತೇಳಿ. ಈ ಥರ ಇಟ್ಕೊಂಡು ಈ ಥರನೂ ಹಾಕ್ಬೋದು. ಮತ್ತು ದೋಸೆ ಗೀಸೆ ಎಲ್ಲ ಮಾಡೋದು, ಚಪಾತಿ ಎಲ್ಲ ಆದರೆ ಹೀಗೆ ಹೀಗೆ ಮಾಡೋದಂತೆ. ಇದು ಚೆನ್ನಾಗಿದೆ. 53 ರುಪೀಸ್.
ಪ್ರೆಸ್ ಮಾಡಿದ್ರೆ
ಒಂದ್ಸತಿ ಕಾರ್ಟಿಗೆ ಹಾಕಿದ್ದೆ, ಮತ್ತು ಟ್ಯಾಕ್ಸ್ ಎಲ್ಲ ನೋಡಿ ಜಾಸ್ತಿ ಅಂತ ಆಯ್ತು ಅಂತ ಮತ್ತೆ ಕ್ಯಾನ್ಸಲ್ ಮಾಡಿದೆ. ಮತ್ತೆ ಅನ್ಸ್ಕೊಂಡೆ ಬೇಡ ಅಂತೇಳಿ ಮತ್ತೆ ಆರ್ಡರ್ ಮಾಡಿದೆ ಇದನ್ನು. ಮತ್ತು ಹಾಂ, ಇದೊಂದು ಸ್ಕ್ಯೂಸರ್ ನೋಡಿ, ಇದು 20 ರುಪೀಸ್. ಇದು ಸ್ಕ್ಯೂಸರ್ ಇರಲಿ, ಅದು ಅಡುಗೆ ಮನೆ ಹತ್ರ ಬೇಕು ಕ್ಲೀನ್ ಮಾಡೋಕ್ಕೆ. ಹೌದಾ?
ವೇಸ್ಟ್ ಅನ್ಸುತ್ತೆ ಅದು. ರಬ್ಬರ್ ಹೋದ್ರೆ ನಾರ್ಮಲ್ ಮಾಡ್ಬೋದು ನೋಡಿ.
ಓ, ಫಸ್ಟಿಗೆ ಇಲ್ಲೊಂದು ಲಿಸ್ಟು ಕೊಟ್ಟಿದ್ದಾರೆ, ನಾನು ಏನೆಲ್ಲ ಐಟಮ್ ಮಾಡಿದ್ದೀನಿ ಅಂತ ಆರ್ಡರ್. ಇದು ಕೆಳಗೆ ಇಟ್ಟಿದ್ದಾರೆ, ಇಷ್ಟು ಕೆಳಗಿಟ್ಟರೆ ಯಾರು ನೋಡ್ತಾರೆ? ಇಷ್ಟೆಲ್ಲ ಐಟಮ್ ಮಾಡಿದ್ದೀನಿ ನಾನು. 1 2 3 4 5 6 7 15 ಐಟಮ್ಸ್. ಹಾಂ, ಇಲ್ಲೇ 15 ಐಟಮ್ಸ್ ಅಂತ ಕೊಟ್ಟಿದ್ದಾರೆ. ಎಲ್ಲ ಐಟಮ್ ಇದೆಯೋ ಗೊತ್ತಿಲ್ಲ. ಇವಾಗ ಸದ್ಯಕ್ಕೆ 3 ಐಟಮ್ಸ್ ಆಯಿತು.
ಅದನ್ನು ಒಂದು ಐಟಮ್ಮ.
ಮತ್ತೆ ಇದೊಂದು ನೋಡಿ ಫ್ರೆಂಡ್ಸ್, 6 ರೂಪಾಯಿ ಅಂತ ಹೇಳಿ ಮಾಡಿರೋದು. ಇದರಲ್ಲಿ ಎಂತ ಇದೆ 6 ರೂಪಾಯಿಗೆ?
ಏನು ಸರ್ ಅದು ಮೊಬೈಲ್ ಹಿಡ್ಕೊನಾಗ?
ಹಾ, ಅಲ್ಲಲ್ಲ, ಇದು ನಾವು ಈ ಥರ ಚಿಪ್ಸ್, ಲೇಸು, ಕುರ್ಕುರಿ ಏನಾದರೂ ತಿಂದಾಗ ಮಿಕ್ಕಿದ್ರೆ, ಕಡಲೆ ಗಿಡ್ಲೆ ಎಲ್ಲ ಮಿಕ್ಕಿದ್ರೆ, ಇವಾಗ ಅದು ಚಿಪ್ಸು ಮಿಕ್ಕಿದ್ರೆ ಇದ್ರೊಳಗೆ ಹಾಕಿ ಫೋಲ್ಡ್ ಮಾಡಕ್ಕಂತೆ.
ಹಾಂ, ಆ ಪ್ಯಾಕೆಟ್ ಅಲ್ಲ.
ಇದು 6 ರೂಪಾಯಿಗೆ. ನೀವ್ಯಾರು ತಗೊಳಕ್ ಹೋಗ್ಬೇಡಿ, ಮಂಗ ಆಗ್ಬೋದು. ಇದು 6 ರೂಪಾಯಿ ಕೊಟ್ಟು ತಗೊಳಕ್ ಹುಚ್ಚ.
ಮೊಬೈಲ್ ಸ್ಟ್ಯಾಂಡ್ ಅದು.
ಮೊಬೈಲ್ ಸ್ಟ್ಯಾಂಡ್ ಅಲ್ಲ, ಜಾರು. ಮತ್ತೆ ಇದೊಂದು ಚಿಕ್ಕ ಜಾರಂತೆ. ಇದ್ರಲ್ಲಿ ಏನು ಹಾಕಿಡಕ್ಕಾಗುತ್ತೆ ಹೇಳಿ? ಇದು ಪಾಕೆಟ್ ಫ್ರೆಂಡ್ಲಿ ಜಾರು. ಇವು ಕೆಲಸಕ್ಕೆಲ್ಲ ಹೋಗುವಾಗ ನಿಮ್ಗೆ ಏನಾದರೂ ತಿನ್ಬೇಕಂತ ಅನ್ಸಿದ್ರೆ ಚಾಕ್ಲೇಟ್ಸು, ಸ್ವಲ್ಪ ದ್ರಾಕ್ಷಿ, ಗೋಡಂಬಿ ಆ ಥರ ಏನೋ ತಿನ್ಬೇಕಂತಾದರೆ ಇದ್ರೊಳಗೆ ಹಾಕೊಬೋದು.
ಕತ್ಕೊಂಡು ತಿನ್ನೋದು ಹಂಗೆ.
ಇದೊಂದು ಸ್ವಲ್ಪ ಚೆನ್ನಾಗಿದೆ. ಮತ್ತು ಇದು ದೊಡ್ಡದು ಜಾರ್ ಅಂತ, ಅದಕ್ಕೆ ಇದು ಕೊಂಡೋದ್ರೆ ಒಂದು ಮೊಬೈಲಿಗೆ ಯೂಸ್ ಆಗ್ಬೋದೇನೋ, ಮಳೆ ಬಂದಾಗ ಮೊಬೈಲ್ ಹಾಕೊಂಡ್ಬರ್ಬೋದು. ಮತ್ತು ಇದು ನಾನು ಅವರು ಸಂಜಿತ್ ಅವ್ರದ್ದು ವ್ಲಾಗ್ಸಲ್ಲಿ ನೋಡಿ ತಗೊಂಡು ಆರ್ಡರ್ ಮಾಡಿರೋದು. ಇದು ತುಂಬ ಚೆನ್ನಾಗಿದೆ. ಅವರು ಟ್ರೈ ಮಾಡಿದರು, ನಾನು ನಿಮಗೆ ಲಾಸ್ಟಿಗೆ ಟ್ರೈ ಮಾಡಿ ತೋರಿಸ್ತೀನಿ. ಇಲ್ಲಿ ಲಿಕ್ವಿಡ್ ಹಾಕೋಕ್ಕೆ, ಲಿಕ್ವಿಡ್ ಹಾಕಿ ಇದು ಪ್ರೆಸ್ ಮಾಡೋಕ್ಕೆ. ಇದು ಅವ್ರದ್ದು ನೋಡಿ ತೊಗೊಂಬಂದೆ. ನನಗೂ ಶೂ ಎಲ್ಲ ಸ್ವಲ್ಪ ಕ್ಲೀನ್ ಮಾಡೋಕ್ಕೆ ಬೇಕಾಗುತ್ತೆ, ಇದರಲ್ಲೆಲ್ಲ ಚಂದ ಕ್ಲೀನ್ ಮಾಡ್ಬೋದು. ಹಾಂ, ಇದು ಚೆನ್ನಾಗಿದೆ. ಇದಕ್ಕೂ ಎಷ್ಟು ಕೊಟ್ಟಿದ್ದೀನಿ ನಂಗೆ ನೆನಪಿಲ್ಲ, ಇವಾಗ ತುಂಬ ದಿನ ಆಯ್ತಲ್ಲ, ಅದಕ್ಕೆ ನೆನಪಿಲ್ಲ. ನಾನು ನಿಮಗೆ ಹೇಳ್ತೀನಿ. ಒಂದೊಂದು ಐಟಮ್ ಇದು ಮುಂದೆ ಪ್ರೈಸು ಹಾಕಿಡ್ತೀನಿ. ಮತ್ತು ಇದು ನೋಡಿ ಫ್ರೆಂಡ್ಸ್, ಇದು 8 ರೂಪಾಯಿ. ಇದು ನನಗೆ ನೆನಪಿದೆ, ಇದು ಬೇಕಿತ್ತು.
ಚೆಕ್.
ಡ್ಯಾಮೇಜ್ ಆದರೆ ಇವ್ರು ಕೇಳಬೇಡಿ.
ಎಷ್ಟು ಒಂದೇ ಪೀಸ್ ಬಂದಿದೆ?
3.
8 ರೂಪಾಯಿಗೆ ಮತ್ತೆ ಎಷ್ಟು ಕೊಡ್ತಾರೆ? ಹಾಂ, ಚೆನ್ನಾಗಿದೆ ಫ್ರೆಂಡ್ಸ್. ಇದು ಹೊರಗಡೆ ನೀವು ತಗೊಳ್ಳೋದಾದರೆ 80 ರುಪೀಸ್ ಏನೋ ತಗೊತಾರೆ.
50 ರೂಪಾಯಿ.
ನಮ್ಮ ಮನೆ ಪಕ್ಕ 80 ರುಪೀಸ್, ಮತ್ತು ಅವ್ನು 50 ರುಪೀಸ್ ಕೊಡ್ತಾನೆ. ಅದರಲ್ಲಿ ನಾಲ್ಕಿರುತ್ತಾ?
ಹ್ಞೂ.
ನಾಲ್ಕೇ ಇರುತ್ತೆ. ಆದರೆ ಕವರ್ ಚೆನ್ನಾಗಿರುತ್ತೆ, ಸ್ವಲ್ಪ ಕ್ವಾಲಿಟಿ ಇರುತ್ತೆ. ಇದು ಪೇಪರ್ ಪುರುಕ್ ಪುರುಕ್ ಅಂತ ಅರ್ಧ ಹೋಗುತ್ತೆ. ಮತ್ತು ಇದು ನೋಡಿ ಫ್ರೆಂಡ್ಸ್, ನಾ ಮಾಡಿರೋದು. ಇದು ನೋಡಿ ನನಗೆ ನಗು ಬರುತ್ತೆ. ನಾನು ಅನ್ಕೊಂಡು 4 ಪೀಸ್ ಬರುತ್ತೆ ಅಂತ, ಅಲ್ಲಿ ಒಂದೇ ಪೀಸ್ ಬಂದಿರೋದು. ಇದು ಏನಕ್ಕಂತಂದರೆ ಅಡಿಗೆ ಮನೆಯಲ್ಲಿ ಇವಾಗ ಏನಾದರೂ ಅಡಿಗೆ ಮಾಡಿರ್ತೀವಲ್ಲ, ಹಾಲಲ್ಲೆಲ್ಲ ಊಟ ಮಾಡುವಾಗ ಅಥವಾ ಅಲ್ಲಿ ಅಡಿಗೆ ಮನೆಯಲ್ಲಿ ಇದರ ಮೇಲೆ ಇಟ್ಟು ಇಡಕ್ಕಂತೆ. ಕರಿ ಎಲ್ಲ ಇರುತ್ತಲ್ಲ, ಪಾತ್ರದ ಕರಿ ಇರುತ್ತಲ್ಲ, ಅದು ಇಟ್ಕೊಂಬಾರ್ದಂತ. ಅದು ವಿಡಿಯೋದಲ್ಲಿ ಹೇಗಿತ್ತು ನಿಮ್ಗೆ ತೋರಿಸ್ತೀನಿ, ಇದರ ಪಿಕ್ ಕೂಡ ಯಾವ ಥರ ಇತ್ತಂತ. ಆದರೆ ನನಗೆ ಬಂದಿರೋದು ನೋಡಿ ಇದು. ನಾನು ಸ್ವಲ್ಪ ಬೇಡದೆಲ್ಲ ಹಾಕಿದೆ ಅನ್ಸುತ್ತೆ ಸಹಾಯಕ್ಕೆ, ವೇಸ್ಟ್ ಎಲ್ಲ.
ವೇಸ್ಟ್ ಅದು.
ಮತ್ತು ಇದು ಸ್ಟೀಲ್ ಇದಂತ ಇತ್ತು. ಇದು ಸ್ಟೀಲ್ ಎಲ್ಲ,
<laughs>
ಸ್ಟೀಲ್ ಅಲ್ಲ ಫ್ರೆಂಡ್ಸ್, ಇದು ಪ್ಲಾಸ್ಟಿಕಾ?
ಪ್ಲಾಸ್ಟಿಕ್.
ಪ್ಲಾಸ್ಟಿಕ್ ಅಲ್ಲ,
ಹಾಂ, ಪ್ಲಾಸ್ಟಿಕ್.
ಏನ ಹಾಂ ಬೆಂಕಿ ಬರುತ್ತೆ. ಇದನ್ನು ತಗೊಂಡೆ, ನನ್ನ ಹತ್ರ ಇತ್ತು ಆಲ್ರೆಡಿ, ಆದರೆ ಇದು ಸ್ವಲ್ಪ ಚೆನ್ನಾಗಿದೆ. ನನ್ನ ಹತ್ರ ಇರೋದು ಆಲ್ರೆಡಿ ಸ್ಟೀಲ್ ಇದು, ಅದು ಅದರಲ್ಲೆಲ್ಲ ಕಲೆ ಆಗಿದೆ. ಇದು ಬ್ಲ್ಯಾಕ್ ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ, ಕಾಲಿನ ಹಾಕಿ ಒರೆಸ್ಬೋದು. ಮತ್ತೊಂದು ಇದು, ಇದರಲ್ಲೆಲ್ಲ ಡಸ್ಟ್ ಇದೆ ಮಾರೆ. ಸ್ವಲ್ಪ ಜಾಸ್ತಿ ರೇಟಿಗೆ ಆರ್ಡರ್ ಮಾಡಿದರೆ ಬಬುಲ್ ರ್ಯಾಪ್ ಎಲ್ಲ ಆಗಿ ಬರುತ್ತೆ. ನಾನು ತುಂಬ ರೀಲ್ಸಲ್ಲೆಲ್ಲ ವೀಡಿಯೋ ಹಾಕಿ ನೋಡಿದ್ದೀನಿ, ಅದನ್ನು ನಿಮಗೆ ಹಾಕ್ತೀನಿ ನೋಡಿ. ಅದರಲ್ಲೆಲ್ಲ ಬಬುಲ್ ರ್ಯಾಪ್ ಎಲ್ಲ ಹಾಕಿತ್ತು. ಇದರಲ್ಲಿ ಎಂತ ಇಲ್ಲ, ನಾರ್ಮಲ್ ಎಲ್ಲ ಕಚಡ ಗುಂಡಿಯಲ್ಲಿ ಹಾಕಿದ ಹಾಗೆ ಹಾಕಿ ಕೊಟ್ಟು ಕಳಿಸಿದ್ದೇನೆ. ಇದು ಐಸ್ ಪ್ಯಾಕ್, ಇದು ಐಸ್ ಪ್ಯಾಕ್ ಇದು.
ಹೋಯ್ತಾ ಸರ್ ಅದ?
ಇದರಲ್ಲಿ ನೀರು ಹಾಕಿ ಇದಕ್ಕೆ ನಾನು ಬ್ಲ್ಯಾಕ್ ಕಲರ್ ಮಾಡಿದ್ದು, ಪಿಂಕ್ ಕಲರ್ ಎಲ್ಲ ಇದೆ, ಕಲರ್ ಕಲರ್. ಸೊ ನನಗೆ ಬ್ಲ್ಯಾಕ್ ಇಷ್ಟ ಅಂತೇಳಿ ಬ್ಲ್ಯಾಕ್ ಮಾಡಿರೋದು. ಇದಕ್ಕೆ ನೀರು ತುಂಬಿಸಿ, ಇದಕ್ಕೆ ಅರ್ಧ ತುಂಬಿಸಕ್ಕೆ ಅನಿಸುತ್ತೆ ಅಲ್ಲ, ಎಷ್ಟ ತುಂಬಿಸೋಕ್ಕೆ ಗೊತ್ತಿಲ್ಲ, ನಾನು ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ತುಂಬಿಸಿ ಮತ್ತೆ ಹೀಗೆ ಮುಖಕ್ಕೆಲ್ಲ ಗಾಯ ಆದಾಗೆಲ್ಲ ತಾಗ್ಸಕ್ಕೆ ಐಸ್ ಪ್ಯಾಕ್ ಹಾಕಿ ಫ್ರಿಜ್ಜಲ್ಲಿ ಇಡಕ್ಕಂತೆ.
ಐಸ್ ಕ್ಯೂಬ್.
ಇದನ್ನು ನಾನು ಟ್ರೈ ಮಾಡಿ ತೋರಿಸ್ತೀನಿ. ಆಮೇಲೆ ಮಾಡಿರೋದು ನಾನು ಇದೆಂತ ಬಾಲು. ಓ ಫ್ರೆಂಡ್ಸ್, ಇದು 7 ರೂಪಾಯಿ, 7 ರುಪೀಸ್. ಎಷ್ಟು ದೊಡ್ಡದಿತ್ತಂದರೆ ಪಿಕ್ಚರು. ನಾನು ಮಾಡಿರೋದು ಕೂಡ ಪಿಂಕ್ ಕಲರ್, ಇಲ್ಲಿ ಬಂದಿರೋದು ಯೆಲ್ಲೋ ಕಲರ್. ಸುಮ್ಮನೆ ಕೆಲಸ ಇಲ್ಲದಕ್ಕೆ ಮಾಡಿದ್ದು ಅನ್ಸುತ್ತೆ. ಇದು ನಾನು ನನ್ನ ಮನೆ ಪಕ್ಕದವಳ ಫ್ರೆಂಡು ಸುಚಿಗೆ ಮಾಡಿರೋದು.
ದುಡ್ಡು ಜಾಸ್ತಿ ಆಗಿದೆ ಅಲ್ಲ ಸರ್? ದುಡ್ಡು ಜಾಸ್ತಿ ಇದೆ ಅಲ್ಲ.
ಇದು 7 ರುಪೀಸ್ ಅಷ್ಟೇಯಾ?
700 ಸ್ಪೇಸ್ ಅಂದರೆ ಏನು, ಸುಮ್ಮನೆ ಬರುತ್ತಾ?
ಓ ದೇವರೇನೆ. ಹಾಂ ನೋಡಿ, ಎಂತ ಶಾರ್ಪ್ನರ್.
ಶಾರ್ಪ್ನರ್.
ಇದು ಅವಳು ನಮ್ಮ ಫ್ರೆಂಡ್ ಸುಚಿಗೆ ಮಾಡಿರೋದೈತೆ. ಸ್ವಲ್ಪ ದೊಡ್ಡದು ಬರುತ್ತೆ ಅಂದ್ಕೊಂಡೆ, ಇದು ನೋಡಿ ಎಷ್ಟು ಚಿಕ್ಕದು ಬಂದಿದೆ. 7 ರುಪೀಸಿಗೆ ಮತ್ತೆ ಎಷ್ಟು ಕೊಡ್ತಾರೆ ಹೇಳಿ, ಆಫರ್ ಇದೆಯಲ್ಲ ಹಾಗೆ. ಆದರೆ ಮೀಶೋಗಿಂತಲೂ ತುಂಬ ಕಡಿಮೆ ಪ್ರೈಸಿಗೆ ಸಿಗುತ್ತೆ. ಮತ್ತು ಇದೊಂದು ಮಾಡಿದ್ದೀನಿ ನೋಡಿ, ಇದು ಮೊಬೈಲ್ ಇಡೋ ಸ್ಟ್ಯಾಂಡ್ ಅಂತೆ.
ಬರೋದು ಒಂದು ತಿಂಗಳಾಗುತ್ತೆ ಮನೆಗೆ.
ಹಾಂ, ಮೊಬೈಲ್ ಇಡೋ ಸ್ಟ್ಯಾಂಡ್ ಅಂತೆ. ಇದನ್ನು ಬ್ಲ್ಯಾಕ್ ಕಲರ್ ಮಾಡಿದ್ದು ನಾನು, ಇಲ್ಲಿ ಬಂದಿರೋದು ವೈಟ್ ಕಲರ್. ನಾನೆಲ್ಲ ಬ್ಲ್ಯಾಕ್ ಕಲರಲ್ಲಿ ಮಾಡಿದ್ದು, ಅವರಿಗೆ ಇಷ್ಟ ಆದದ್ದೆಲ್ಲ ಕೊಟ್ಟಿದ್ದಾರೆ. ಮತ್ತೆ ಏನು ಮಾಡೋದು, ಬಂದಾಗಿದೆ, ಇನ್ನು ಫೈಟ್ ಮಾಡೋಕ್ಕಾಗಲ್ಲ ಅವರ ಹತ್ರ. ಅದೊಂದಾಯಿತು. ಮತ್ತು ಮತ್ತೇನಂದರೆ ಇದೂ ಅಷ್ಟೇ, ನಾನು ಯಾವುದೇ ಕಲರ್ ಮಾಡಿದ್ದು, ಇಲ್ಲಿ ಬಂದಿರೋದೇ ಯಾವುದೇ ಕಲರು, ಯಾವುದೋ ಕಲರು ಅದಿರಲಿ.
ಹ್ಞೂ, ನೋಡಿ ನೋಡಿ ಬರಲ್ಲ.
ಹಾಂ,
ಕೆಳಗೆ ಮಾತ್ರ ಬೀಳ್ಸಬೇಡಪ್ಪ.
ಸ್ಟ್ಯಾಂಡ್ ಚೆನ್ನಾಗಿದೆ ಫ್ರೆಂಡ್ಸ್, ಆದರೆ ಯಾವ ಟೈಮಲ್ಲಿ ಬೀಳುತ್ತೆ ಅಂತ ಹೇಳೋಕ್ಕಾಗಲ್ಲ. ಹಾಂ, ನೋಡಿ ಈ ಥರ.
ಗಾಳಿ
ಆದರೆ ಈ ಥರ ಇಟ್ಕೊಂಡು ನೋಡ್ಬೋದು ನೋಡಿ, ಆರಾಮ್ಸಿ ಈ ಥರ ನೋಡ್ಬೋದು ನಿಮಗೆ.
ಗಾಳಿ ಮಳೆ ಟೈಮಲ್ಲೆಲ್ಲ ಬೀಳ್ತದೆ.
ಹಾಂ, ಅದೇ ಉದ್ದ ಇದ್ದಾಗ ನೋಡೋಕ್ಕಾಗಲ್ಲ, ಉದ್ದ ಇಟ್ಕೊಂಡು. ಮತ್ತು ಇದು ನೋಡಿ ಯಾವ ಥರ ಬಂದಿದೆ ಅಂತೇಳಿ ಈ ಥರ ಕಟ್ಟಿ ಹಾಕಿದ್ದಾರೆ. ನಾನು ಇದು ಮಾಡಿದ ನಂತರ ನಾನು ಅಂದ್ಕೊಂಡೆ ಶೇ ಯಾಕೆ ಮಾಡಿದ್ದೆ ಅಂತೇಳಿ. ಮತ್ತು ಆರ್ಡರ್ ಪ್ಲೇಸ್ ಆಗಿತ್ತು, ಅದಕ್ಕೆ ಸುಮ್ಮನೆ ಅದೇ. ಇದನ್ನು ಓಬೋ, ನಾನು ಒಂದೇ ಸತಿ ಭಯ ಪಟ್ಟು ಹೋದೆ.
ಬಟ್ಟೆ ಎಲ್ಲ.
ಓ, ಇದು ಬಟ್ಟೆ ಹಾಕಕ್ಕೆ ಫ್ರೆಂಡ್ಸ್ ತುಂಬ ಚೆನ್ನಾಗಿದೆ.
ಹಾಂ,
ಇದು 70 ರುಪೀಸ್ ಕೊಡ್ಬೋದು ನೋಡಿ, ಚೆನ್ನಾಗಿದೆಯಾ? ಬಟ್ಟೆ ಹಾಕಕ್ಕೆ ಫ್ರೆಂಡ್ಸ್, ವಾಷಿಂಗ್ ಮಿಷಿನ್ ಒಳಗೆ ಹಾಕ್ತೀನಿ ಇಲ್ಲಾಂದರೆ ಅದಕ್ಕೆ. ಇವಾಗ ಇದು ನೋಡಿ, ಅವರು ಹೇಗೆ ಫೋಲ್ಡ್ ಮಾಡಿದ್ರೆ ಏನೋ ಮಾರ್ರೆ, ನಮಗೆ ರಿಟರ್ನ್ ಫೋಲ್ಡ್. ಹಾಂ, ಸೂಪರ್ ಫ್ರೆಂಡ್ಸ್. ಅಷ್ಟೇ ಅಷ್ಟೇ, ಅವ್ರು ಮಾಡಿದ ಥರ ಮಾಡೋಕ್ಕಾಗಲ್ಲ, ಇಷ್ಟೇ ಆಗೋದು ನಮಗೆ. ಮತ್ತು ನೆಕ್ಸ್ಟ್ ಪಾಕೆಟ್ ರೈನ್ ಕೋಟ್ ಅಂತೆ. ಇದು ಯಾವ ರೈನ್ ಕೋಟು ನಂಗೆ ಗೊತ್ತಿಲ್ಲ. ನನಗೆ ಜಾಸ್ತಿ ಇದ್ರ ಬಗ್ಗೆನೇ ಇದು ಹೇಗಿರುತ್ತೆ ಅಂತ ನೋಡಬೇಕಿತ್ತು. ರೈನ್ ಕಾರ್ಡ್ ಅಂತೆ, ಯಾವ ಥರದ ರೈನ್ ಕೋಟ್ ಅಂತ ಗೊತ್ತಿಲ್ಲ. ಯಬ್ಬಾ, ಸುಮ್ಮನೆ ದುಡ್ಡು ವೇಸ್ಟ್ ಮಾರೆ. ಇದು ರೈನ್ ಕೋಟ್ ನೋಡಿ, ಇದೊಂದು ನೋಡ್ಲೇಬೇಕು ಎಂತ ರೈನ್ ಕೋಟ್ ಅಂತ. ಇದು ಎಂತ ಒಂದು ಮಳೆಗೆ ಇದು ನಿಲ್ಲುತ್ತಾ? ಅದಕ್ಕೆ ಅನ್ಸುತ್ತೆ 19 ರೂಪಾಯಿ. ಸತ್ಯ, ಅವರಾದ್ರೂ ಎಷ್ಟು ಕೊಡ್ತಾರಲ್ಲ, ಸುಮ್ಮನೆ ವೇಸ್ಟ್ ಮಾರೆ. ನಾನು ಎಂತ ಯಾರ ಮನೆಯಲ್ಲಿ ಮ್ಯಾಗಿ ಮಾಡಿದ್ದಾರೆ ಫ್ರೆಂಡ್ಸ್, ಮ್ಯಾಗಿ ಸ್ಮೆಲ್ ಬರ್ತಾ ಇದೆ ಅಲ್ಲ. ಕನ್ನಡಕ ಸಿಕ್ಕಾಕೊಂಡೆ ಅರ್ಧ. ಇದು ಎಂತನಾ, ಇದು ಹರಿದೋಗಲ್ವೇನೋ ಮಳೆಗೆ?
ಅರ್ಧ ಹೊತ್ತು.
ಗೈಸ್, 19 ರೂಪಾಯಿ ರೈನ್ ಕೋಟ್ ನೋಡಿ ಯಾವ ಥರ ಇದೆ ಅಂತೇಳಿ. ಒಂದ್ಸಲ ಹಾಕಿ ಬಿಸಾಕೋದು. ಇದಕ್ಕಿಂತ 19 ರೂಪಾಯಿಗಿಂತ 10 ರೂಪಾಯಿದು ಅಲ್ಲಿ ತೊಟ್ಟೆ ತಗೊಂಡ್ರೆ ಆಗುತ್ತೆ ಏನೋ ಡೌಟು. ಅಗೋ
ಆಯ್ತು, ಅರ್ಧ ಆಯ್ತು.
ಇರ್ಲಿ ಬಿಡಿ, ಅಂಗಡಿಗೆ ಹಾಕೊಂಡು ಹೋಗ್ತೀನಿ. ಶೇ, ನಾನು ಇದೇ ಭಾರಿ ಖುಷಿಯಲ್ಲಿದ್ದೆ ಮಾರಿ, ಇದರದ್ದು ರೈನ್ ಕೋಟ್ ಎಕ್ಸೈಟ್ಮೆಂಟ್ ಆಗಿದೆ.
ಇದಕ್ಕಿನ
ಡಿಯೋಡ್ ಆ್ಯಪ್ ಅದಕ್ಕೆ ಆಫರ್ ಕೊಟ್ಟಿದ್ದೆ ಡಿಯೋಡ್ ಆ್ಯಪ್ನವರು. ನಾನು ಅವರು ಸಂಜಿತಾ ಅವರು ಪಾಪ ಅವರು ವರ್ಕ್ ಫುಲ್ ಆಗಿರೋದು ಆರ್ಡರ್ ಮಾಡಿದ್ದಾರೆ. ನಾನು ಅವ್ರ ಥರನೇ ಮಾಡಬೇಕಿತ್ತೇನೋ, ಬಟ್ ಅದು ಕಾಸ್ಟ್ಲಿ ಇತ್ತು ಸ್ವಲ್ಪ, ಚಿಕ್ಕ ಚಿಕ್ಕದಲ್ಲ ಅಂತೇಳಿ ಅದೇ ಹಾಕಿರೋದು.
ಅಲ್ಲಿ ಜನ ಗೋನಾ ಚೀಲನೇ ಬೆಸ್ಟ್ ಅಲ್ಲ.
ನೋಡೋಣ ಎಂತ ಅಂತ ಗೊತ್ತಿಲ್ಲ. ಆದರೂ ನಾನು ಜೆನ್ಯೂನ್ ಆಗಿ ರಿವ್ಯೂ ಕೊಡ್ತಿದ್ದೀನಿ ಯಾವ ಥರ ಇದೆ ಅದಷ್ಟೇ. ನೀವು 7 ರೂಪಾಯಿದೆಲ್ಲ ನಂತರ ಕಂಜೂಸ್ ಮಾಡೋಕೆ ಹೋಗಿ ಮಾಡಬೇಡಿ. ಇದೊಂದು 53 ರುಪೀಸ್ ಅಟ್ಲೀಸ್ಟ್ ನಾವು ತಗೊಂಡದಕ್ಕೆ ಇದಾದರೂ ವರ್ಕ್ ಆಗಲಿ. ಇದು ಸ್ವಲ್ಪ ಕಾಸ್ಟ್ಲಿ ಇದಂತೆ, ಇದನ್ನಾದರೂ ವರ್ಕ್ ಆದರೆ ಸಾಕು.
ಇದೇನದು? ನೀರ್ದ
ಹಾಂ, ನೀರಿದ್ದು ನಮಗೆ ಇದೇ ಮೇಯ್ನ್ ಬೇಕಾಗಿದ್ದು.
ಎಲ್ಲ ಫಿಕ್ಸ್ ಮಾಡ್ತಾರೆ.
ಇದನ್ನು ಫಿಕ್ಸ್ ಮಾಡಿ ನೋಡೋಣ ಬಾ, ಮತ್ತೆ ಫಿಕ್ಸ್ ಮಾಡೋಣ.
ಫಿಕ್ಸ್ ಮಾಡಿ. ಇದು ಯಾವ ಥರ ಅಂತ ಗೊತ್ತಿಲ್ಲ ಮಾರ್ರೆ. ಇದನ್ನೆಲ್ಲ ಹಾಕಬೇಕಾ ಗೈಸ್? ಅಲ್ಲಂತೂ ಆಗಿಲ್ಲ, ವೇಸ್ಟ್ ಆಯಿತು. ಅಟ್ಲೀಸ್ಟ್ ವಾಶ್ರೂಮ್ಗೆ ಆಗುತ್ತಾ ನೋಡೋಣ. ವಾಶ್ರೂಮ್ಗೂ ನನ್ನ ಪ್ರಕಾರ ಆಗಲಿಕ್ಕಿಲ್ಲ ಅನಿಸುತ್ತೆ. ಸಾಯಕ್ಕೆ
ಅಷ್ಟೊಂದು ಬೆಸ್ಟ್ ಇದೆ ಅದು.
ಎಲ್ಲೂ ಆಗಲ್ಲ. ಇಲ್ಲೊಂದು ಕಡೆ ಆಗುತ್ತೆ ನೋಡು. ವಾ, ಅಯ್ಯಯ್ಯಯ್ಯಯ್ಯಯ್ಯೋ,
ಮೊಬೈಲ್ ಬಾತ್ರೂಮಲ್ಲಿ.
ಇಲ್ಲ, ಹಾಕಿಲ್ಲ ಗೈಸ್.
ಬೀಳ್ಬೇಕಾಗಲ್ಲ.
ಸುಮ್ಮನೆ ವೇಸ್ಟ್ ಆಯಿತು ನಾನು ತಗೊಂಡಿದ್ದದ್ರಲ್ಲಿ. ತ್ರೀ, ಇದು 365 ಎಲ್ಲ ಅಡಿಸಿದ್ರೆ ಇಲ್ಲಿ ಬರುತ್ತೆ.
ಅದು ಹೆಂಗ್ ಪ್ರೆಸ್ ಮಾಡಿ ಹೆಂಗ್
ಇಲ್ಲ.
ಅದು ಓಪನ್ ಮಾಡಿ ಪ್ರೆಸ್ ಮಾಡ್ಬೇಕಾ?
ಚೆಕ್ ಗೈಸ್, ಇವಾಗ ನೋಡಬೇಕು ಈ ಥರ ಆದರೂ ಆಗುತ್ತಾ ಅಂತ ಹೇಳಿ. ದೇವರೇ, ಅಟ್ಲೀಸ್ಟ್ ಇದಕ್ಕಾದರೂ ಆಗಲಿ.
ರೈಟಿಗೇನಾ ಸರ್?
ನಾನು ತಗೊಂಡಿರೋದ್ರಲ್ಲಿ ಎಲ್ಲನೂ ವೇಸ್ಟು.
ಹಾಂ.
ಒಂದು ಅದು ಆಯಿಲ್ ಡಿಸ್ಪೆನ್ಸರ್ ಒಂದು ಸರಿ ಇದೆ, ಮತ್ತು ಬಟ್ಟೆ ಹಾಕೋದೊಂದು, ಐಸ್ ಪ್ಯಾಕ್ ಒಂದು, ಮತ್ತು ಅದು ಬ್ರಷ್ ತೊಳೆಯೋದು ಒಂದು ಓಕೆ.
ಏ,
ತೊಗೊಂಡಿರೋದ್ರಲ್ಲಿ 5 ಐಟಮ್ ಚೆನ್ನಾಗಿಲ್ಲ,
ಸ್ವಲ್ಪ ಸರ್, ನೀವು ಸ್ವಲ್ಪ ಓಪನ್ ಮಾಡಿ.
ಮತ್ತೆಲ್ಲ ಚೆನ್ನಾಗಿದೆ. ಇದೇ ಒಂದು ಮೇನ್ ನನಗೆ ಬೇಕಾದದ್ದು, 360 ತಿರುಗೋದು ಸೂಪರ್ ಇದೆ ಮಾರೆ.
ಲಬ್ಬರ.
ಆ ಕಡೆ ಕೂರಕ್ಕಾಗಲ್ಲ.
ಅದೇ.
ಅದು ಫೋರ್ಸ್ ಜಾಸ್ತಿ ಆಗುತ್ತೇನಲ್ಲ ಗೈಸ್. ಫೈನಲಿ ಇದೊಂದಾಯ್ತು ನೋಡಿ. ಬಟ್ ಇದು ಲೆಂತ್ ಸ್ವಲ್ಪ ಜಾಸ್ತಿ ಆಯ್ತಲ್ಲ, ಇರಲಿ ನೋಡಿ. ಈ ಥರ ಒಂದು ಉದ್ದ ಪಾತ್ರೆ ತೊಳೆಯೋಕ್ಕೆ, ಮತ್ತು ಇದರಲ್ಲಿ ಇನ್ನು ಇಲ್ಲಿಂದ ಇದೊಂದು ಮಳೆ ಥರ ಬರುತ್ತೆ.
ಅಂದರೆ ಅದು ಆಫ್ ಇರ್ಬೇಕು ಸರ್, ಅಲ್ಲೇ ಆಫ್ ಮಾಡಿ ಸರ್. ಇವಾಗ ನಾವು ಇದು ಹೊರಗಡೆ ಗಾಳಿ ನೀರು ಆನೆಲ್ಲ ಮಾಡ್ತೀವಿ.
ಇದು ನನಗೆ ಬೆಸ್ಟ್ ಹೀಗೆ ವಾಶ್ ಮಾಡೋಕ್ಕೆ. ನೋಡಿ, ಈ ಥರ ಕಾರ್ನರ್ ಕಾರ್ನರ್ ಕ್ಲೀನ್ ಮಾಡೋಕ್ಕೆ 365 ರೊಟೇಟ್ ಆಗುತ್ತೆ. ಅಬ್ಬಾ, ಫೈನಲಿ ಗೈಸ್, ನಾನು ತಗೊಂಡಿರೋ 15 ಐಟಮಲ್ಲಿ 5 ಐಟಮ್ ಅಂತೂ ಬ್ಲಾಪರ್.
ಐದು ಐಟಮ್ ಇಲ್ಲ, ಎರಡೇ ಐಟಮ್ ಬರುತ್ತೆ ಅಂತ ಹೇಳಿ, ಸುಮ್ಮನೆ ಐದು ಅಂತ ಹೇಳ್ಬೇಡ.
ಯಾಕೆ 2 ಐಟಮ್ ಅಲ್ಲ, ಒಂದು ವಾಟರ್ ಇದೆ ಇವಾಗ ಸಿಂಕಿದ್ ಹಾಕಿದ್ನಲ್ಲ ಅದೊಂದು, ಆಮೇಲೆ ಸ್ಕ್ಯೂಸರ್ ಓಕೆ, 20 ರೂಪಾಯಿಗೆ ಓಕೆ ಅದು, ಆಮೇಲೆ ಅದು ಬಟ್ಟೆ ಹಾಕೋದು ಓಕೆ, ಆಮೇಲೆ ಅದು ಆಯಿಲ್ ಡಿಸ್ಪೆನ್ಸರು ಓಕೆ 4, ಆಮೇಲೆ ಅದು ಶೂ ಅಂತ ತೊಳೆಯೋದು 5, ಆಮೇಲೆ ಒಂದು ಗ್ಯಾಸ್ ಲೈಟರ್ 6.
ಅದೇನಿಲ್ಲ, ಅದು ನೋಡ್ಬೇಕು, ಆಗಲ್ಲ ಅದು.
ಅದು ಚೆನ್ನಾಗಿದೆ, ಅದು ನಾನು ನೋಡಿದ್ದೀನಿ, ನನ್ನ ಫ್ರೆಂಡ್ ಅವ್ರು ಮಾಡಿದ್ರು, ಅದು ಚೆನ್ನಾಗಿದೆ, ಚೆನ್ನಾಗಿದೆ ಸಾಕು. ಇದು ಶೂ ಎಲ್ಲ ಅವ್ರು ನೋಡಿದ್ದೀರಿ, ಅವ್ರು ನಾನು ನೋಡಿದ್ದೀನಿ, ಅದೊಂದು ಓಕೆ. ಮತ್ತು ಇದು ಒಂದು ಓಕೆ, ಇದಕ್ಕೂ ಕೊಡ್ಬೋದು, 17 ರುಪೀಸ್ ಅಷ್ಟೇ. ಇದು ಇದು ವೇಟ್ ತಡ್ಕೊಳ್ಳುತ್ತೆ, ಆದರೆ ಇದರಲ್ಲಿ ಮೊಳೆ ಹೊಡಿಬೇಕಂತ ಹೇಳಿ ಅಷ್ಟೇ, ಎರಡು ಹೊಡಿಬೇಕು ಅದಕ್ಕೆ, ಅದು ಸಿಂಗಲಲ್ಲೇ ಆಗಲ್ಲ.
ಎಲ್ಲ.
ಅದೊಂದು. ಮತ್ತು ಇದೆರಡು ವೇಸ್ಟ್. 1 2 3 4, 4 ಅಷ್ಟೇ, 4, ಇದೊಂದು 5, 5 ವೇಸ್ಟು.
ಮೂರು, ನಾಲ್ಕು.
10 ಐಟಮ್ ಚೆನ್ನಾಗಿದೆ. 1 2 3 4 5
ಇದನ್ನು ವೇಸ್ಟೇ, ಅದನ್ನು ಹಾಕು.
ಕೊಡೋ ಪ್ರೈಸಿಗೆ ಎಲ್ಲ ಚೆನ್ನಾಗಿದೆ.
6.
10-15 ರೂಪಾಯಿ ಯಾರು ಕೊಡ್ತಾರೆ?
ಹಾಂ ಓಕೆ ಫ್ರೆಂಡ್ಸ್, ಎಲ್ಲನೂ ಚೆನ್ನಾಗಿದೆ ಅಂತೆ, ಎಲ್ಲ ಚೆನ್ನಾಗಿ. ಇದು ಓಕೆ, 7 ರೂಪಾಯಿಗೆ ಇದು ಓಕೆ. ಮತ್ತು ಎಂತ ಗೊತ್ತಾ, ನೀವು ಡಿಯೋಡ್ ಆ್ಯಪಲ್ಲಿ ಆರ್ಡರ್ ಮಾಡಿದರೆ ಆರ್ಡರ್ ಮಾಡಿ, ಕಡಿಮೆದಂತ ನೋಡಿ ಮಾಡಬೇಡಿ, ಸ್ವಲ್ಪ ರೇಟಿಂಗ್ಸ್ ಎಲ್ಲ ನೋಡಿಬಿಟ್ಟು ಮಾಡಿ. ನಾನು ಕೆಲವೊಂದು ನೋಡಿದ್ದೀನಿ, ಕೆಲವೊಂದು ನೋಡಿಲ್ಲ, ಹಾಗೆ ಮಾಡಿದ್ದೀನಿ. ಆರ್ಡರ್ ಮಾಡಿದ ನಂತರ ಪೇಮೆಂಟ್ ಮೊದಲೇ ಮಾಡಬೇಕು, ಇದು ಕ್ಯಾಶ್ ಆನ್ ಡೆಲಿವರಿ ಇಲ್ಲ.
ಬಂದಿಲ್ಲ ಅಂದ್ರೆ ಏನು ಮಾಡಿ?
ಯಾಕೆಂದರೆ ಇದು ಆರ್ಡರ್ ಬರೋದು ಗುಜರಾತಿಂದ. ನಾನು ಮಾಡಿ 5 ಡೇಸ್ ಆಯಿತು ಪೇಮೆಂಟ್ ಮಾಡಿ, ಆರ್ಡರ್ ಬಂದೇ ಇಲ್ಲ. ನನಗೆ ಫುಲ್ ಭಯ ಆಗಿತ್ತು, ಶೇ ಇನ್ನೂ ಬಂದಿಲ್ಲಲ್ಲ ಅಂತ ಹೇಳಿ. ಮತ್ತು ನನ್ನ ಫ್ರೆಂಡಿಗೂ ಕೇಳಿದೆ, ಅವರು ಹೇಳಿದರು 1 ವೀಕ್ ಆಗುತ್ತೆ ಅಂತ. ಆಮೇಲೆ ನಂಗೆ ಸ್ವಲ್ಪ ಧೈರ್ಯ ಬಂತು. ಆಮೇಲೆ ಇವತ್ತು ಬಂತು. ನಾನು ಆರ್ಡರ್ ಮಾಡಿದ್ದು 6ಗೆ. ಸೊ ಇವತ್ತು ಆರ್ಡರ್ ಬಂದಿರೋದು ಇವತ್ತು 11ಗೆ. ನಿಮ್ಮ ಪಿನ್ ಕೋಡ್ ಮೇಲೆ ಡಿಪೆಂಡ್. ಸೊ ಪಿನ್ ಕೋಡು ಹತ್ತಿರ ಆದರೆ ಇದು ಬಂದಿಲ್ಲ ಅಂತ ಹೇಳಿದರೆ ಮತ್ತೆ ನನ್ನನ್ನು ಹಿಡಿಬೇಡಿ, ಮತ್ತು ನನ್ನ ಫ್ರೆಂಡನ್ನು ಹಿಡಿಬೇಡಿ.
ಬಂದಿಲ್ಲ ಅಂದರೆ?
ಯಾಕೆಂದರೆ ಕೆಲವೊಂದು ರೀಲ್ಸಲ್ಲೆಲ್ಲ ನೋಡಿದ್ದೀನಿ, ಅವರು ಅದರಲ್ಲಿ ಕಮೆಂಟ್ಸಲ್ಲಿ ಇತ್ತು, ಅವರು ಆರ್ಡರ್ ಮಾಡಿ ಪೇಮೆಂಟ್ ಕಟ್ಟಾಗಿದಂತೆ, ಬಂದಿಲ್ಲಂತೆ. ಅದು ನೋಡ್ಕೊಂಡು ನೀವು ಮಾಡಿ, ಮತ್ತು ಯಾರ ಮೇಲೂ ದೂರಬಾರ್ದು ಅಷ್ಟೇ. ಸೊ ನೀವು ಬೇಕಾದರೂ ಒಂದ್ಸತಿ ಟ್ರೈ ಮಾಡ್ಬೋದು, ಆಫರ್ ಇದೆ. ಸೊ ಹಾಗಾಗಿ ಮೀಶೋಕ್ಕಿಂತ ತುಂಬ ಕಡಿಮೆ ಪ್ರೈಸಲ್ಲಿ ಸಿಗುತ್ತೆ, ಒಂದ್ಸತಿ ನೀವು ಕೂಡ ಟ್ರೈ ಮಾಡ್ಬೋದು. ನನ್ನ ಜೆನ್ಯೂನ್ ರಿವ್ಯೂ ಅಂದರೆ ಓಕೆ, ಇವರು ಕೊಡೋ ಪ್ರೈಸಿಗೆ ಇದು ಓಕೆ. ಆದರೆ ಕೆಲವೊಂದು ನನಗೆ ಇಷ್ಟ ಆಗಿಲ್ಲ, ಅಂದರೆ ಅಯ್ಯೋ ಈ ಥರ ಬಂತಲ್ಲ ಅಂತ. ಅದು ನಾನು ಕರೆಕ್ಟಾಗಿ ನೋಡ್ಕೊಂಡಿಲ್ಲ. ನಾನು ಅಂದ್ಕೊಂಡೆ ಇದೆಲ್ಲ 1000 ml ಇದು ಒಂದು 4-4 ಕೊಡ್ತಾರೆ ಅಂತ ಅಂದ್ಕೊಂಡೆ, ನೋಡಿದರೆ ಒಂದೊಂದೇ ಬಂದಿರೋದು. ಸೊ ಅವ್ರು ತಾನೇ ಏನು ಮಾಡ್ತಾರೆ, ಕೊಡೋ 5 ರೂಪಾಯಿಗೆ 4-4 ಕೊಟ್ಟರೆ ಅವರಿಗೂ ವರ್ತಿರಲ್ಲ ಹಾಗೆ. ಮತ್ತು ಡೆಲಿವರಿ ಚಾರ್ಜ್ ಕೂಡ ಇರುತ್ತೆ, 5 ರುಪೀಸ್ 6 ರುಪೀಸ್. ಡೆಲಿವರಿ ಚಾರ್ಜ್ ಏನೋ 50 ರುಪೀಸ್ ಏನೋ ಇದೆ, ಮತ್ತು ಎಕ್ಸ್ಟ್ರಾ ಏನೋ ಹ್ಯಾಂಡ್ಲಿಂಗ್ ಏನೋ ಇದೆ. ಟೋಟಲ್ 100 ರುಪೀಸ್ ಅದರದ್ದೇ ಆಗುತ್ತೆ. ಸೊ ನೀವು ನೋಡ್ಕೊಂಡು ನಿಮ್ಗೆ ಏನು ಬೇಕೋ ಆರ್ಡರ್ ಮಾಡಿ. ಹೇ ಗಾಯ್ಸ್, ವೀಡಿಯೋದ ಲೆಂತ್ ತುಂಬಾ ಉದ್ದ ಇದೆ. ಸೊ ನಾನು ಇದನ್ನು ಪಾರ್ಟ್ 1 ಪಾರ್ಟ್ 2 ಥರ ಮಾಡ್ತಾ ಇದ್ದೀನಿ, ಯಾಕೆಂದರೆ ತುಂಬ ಲಾಂಗ್ ಇದ್ದರೆ ಯಾರೂ ನೋಡಲ್ಲ ಹಾಗಾಗಿ. ಮತ್ತು ನಮ್ಮದಂತೂ ವ್ಲಾಗ್ಸ್ನ ಯಾರೂ ನೋಡೋದೇ ಇಲ್ಲ ಬಿಡಿ, ತುಂಬ ಫೇಮಸ್ ಆಗಿರೋರ ವ್ಲಾಗ್ಸೇ ನೋಡಿ ಸಪೋರ್ಟ್ ಮಾಡ್ತೀರಾ. ನಮ್ಮವ್ರನ್ನ ಕೂಡ ಸಪೋರ್ಟ್ ಮಾಡಿ ಬೆಳೆಸಿ ಅಲ್ಲ. ನಾವಿವಾಗ ನಾನು ಬಂದು ಮ್ಯಾಂಗ್ಳೂರ್ನವಳು, ಆ್ಯಕ್ಚುಲಿ ನಾನು ತುಳುವಲ್ಲಿ ವ್ಲಾಗ್ ಮಾಡೋದನ್ನು ಬಿಟ್ಟು ನಾನು ಕನ್ನಡದಲ್ಲಿ ಮಾಡ್ತಾ ಇದ್ದೇನೆ, ಯಾಕೆಂದರೆ ಕನ್ನಡದವ್ರು ಸಪೋರ್ಟ್ ಮಾಡ್ತಾರೆ ಅಂತ ಹೇಳಿ. ಬಟ್ ನನಗನ್ಸುತ್ತೆ ಯಾಕೆ ಒಂದೊಂದು ಸತಿ ಕನ್ನಡದಲ್ಲಿ ವ್ಲಾಗ್ ಮಾಡ್ತೇನೆ, ಸಪೋರ್ಟೇ ಮಾಡಲ್ಲ ಅಂತ ಹೇಳಿ. ನನ್ನ ಇನ್ಸ್ಟಾಗ್ರಾಮಲ್ಲಿ ಚೆನ್ನಾಗಿ ವ್ಯೂಸ್ ಎಲ್ಲ ಹೋಗ್ತಾ ಇದೆ, ಯೂಟ್ಯೂಬಲ್ಲಿ ಯಾರು ವ್ಯೂಸ್ ಬರ್ತಾನೆ ಇಲ್ಲ ನನಗೆ. ಸೊ ಯಾಕೆ ಏನು ಪ್ರಾಬ್ಲಮ್ ಅಂತ ಗೊತ್ತಿಲ್ಲ. ನೀವು ಏನಾದರೂ ಬೇರೆ ನನ್ನ ಹತ್ರ ವ್ಲಾಗ್ಸ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಅಂತಂದರೆ ಕಮೆಂಟ್ ಮಾಡಿ. ಸೊ ನಾನು ಅದನ್ನು ಟ್ರೈ ಮಾಡ್ತೀನಿ, ನನಗೆ ಆದರೆ ಅದನ್ನು ವ್ಲಾಗ್ನ ಮಾಡ್ತೀನಿ. ಸೊ ನೀವು ಏನು ರೆಸ್ಪಾನ್ಸೇ ಮಾಡಿಲ್ಲ ಅಂದರೆ ನಾನು ಏನು ಅಂದ್ಕೊಂಡ್ಲಿ. ಸೊ ಸ್ವಲ್ಪ ದಿನ ನೋಡ್ತೀನಿ, ಇನ್ನೂ ಕನ್ನಡದಲ್ಲಿ ನನಗೆ ಸಪೋರ್ಟ್ ಮಾಡಿಲ್ಲ ಅಂದರೆ ನಾನು ತುಳುವಲ್ಲಿ ವ್ಲಾಗ್ನ ಕಂಟಿನ್ಯೂ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಇವಾಗ ಜಸ್ಟ್ ಐಟಮ್ ಏನು ಬಂದಿದೆ, ಯಾವುದು ಆರ್ಡರ್ ಮಾಡಿದ್ದೀನಿ, ಎಷ್ಟು ಪ್ರೈಸಿಗೆ ಮಾಡಿದ್ದೀನಿ ಅಂತ ಮಾತ್ರ ಇದರಲ್ಲಿ ಕವರ್ ಮಾಡಿದ್ದೀನಿ. ಅದು ಯಾವ ಥರ ಯೂಸ್ ಆಗಿದೆ ಅಂತ ಹೇಳಿ ಇನ್ನೊಂದು ವ್ಲಾಗ್ನಲ್ಲಿ ತೋರಿಸ್ತೀನಿ. ಎಲ್ಲನೂ ಪರ್ಫೆಕ್ಟಾಗಿ ಯೂಸ್ ಆಗಿದೆಯಾ, ಯೂಸ್ ಆಗುತ್ತಾ ಹೇಗೆ ಅಂತ ಹೇಳಿ ನೆಕ್ಸ್ಟ್ ಬರೋ ವ್ಲಾಗ್ನಲ್ಲಿ ನೀವು ನೋಡ್ಬೋದು. ಅಲ್ಲಿ ತನಕ ಸಪೋರ್ಟ್ ಮಾಡ್ತಾ ಇರಿ. Thank you.